ನಾನ್ ಸರಿಗಿದ್ರೆ ಅಂತ ಇವೆಲ್ಲ ಹಿಂಗಾಗಿರೋದು. ಯಾವನೊಬ್ಬ ತನ್ನಿಂದ ಜೇಬ್ ಹೊಡ್ಕೊಂಡೋಯ್ತಾನಂತೆ, ಇನ್ನೊಬ್ಬ ಯಾರೊಬ್ಬ ತನ್ನಿಂದ ಅಧಿಕಾರ ಹೊಡ್ಕೊಂಡೋಯ್ತಾನೆ. ನಾವೇನು ಮಾಡ್ತಾ ಇದೀವಿ? ಏ ಬರಲೇ, ಮೀಡಿಯಾ ತೋರಿಸ್ತಾವ್ರೆ, ದರ್ಶನ್ ಮೊನ್ನೆ ಬೇಲಾಗೈತೆ, ಹೈಕೋರ್ಟ್ ಹಾಕೋರೋ ಸುಪ್ರೀಂ ಕೋರ್ಟ್ ಹಾಕೋರೋ ನೋಡೋಣ. ಜನಕ್ಕೆ ಇದು ಬೇಕು. ನಿನಗೆ ಬೆಳಗ್ಗೆ ಎದ್ರೆ ರೇಷನ್ ಇಲ್ಲ ಮನೆಯಲ್ಲಿ ಬೋಳಿ ಬಂದ್ರೆ ನಿನಗೆ ದರ್ಶನ್ ಬೇಲ್ ಆಯ್ತು ಅನ್ನೋ ದೊಡ್ಡ ವಿಷಯ. ಇದೆಲ್ಲ ಬೇಡಪ್ಪ, ನೀ ನಿನ್ನ ಬಗ್ಗೆ ಯೋಚನೆ ಮಾಡು. ನೀ ಉದ್ಧಾರ ಆಯ್ತೀಯಾ, ರಾಜ್ಯ ಉದ್ಧಾರ ಆಯ್ತದೆ. ರಾಜ್ಯ ಉದ್ಧಾರ ಆದ್ರೆ ದೇಶ, ದೇಶ ಉದ್ಧಾರ ಆದ್ರೆ ಪ್ರಪಂಚ. ಸಿಂಪಲ್ ಕಾನ್ಸೆಪ್ಟ್ ಎರಡು ಕಲೆ ಅವರಲ್ಲಿ ಹೇಳಕ್ ಟ್ರೈ ಮಾಡವ್ರೆ. ಅವ್ರು ಹೇಳ್ದಿರೋದು ನಾನು ಒಂದ್ಸತಿ ಅರ್ಥ ಮಾಡ್ಸಕ್ಕೆ ಟ್ರೈ ಮಾಡ್ಸಿದೀನಿ. ಇದು ಅರ್ಥ ಆಗಲಿಲ್ಲ ಅಂತಂದ್ರೆ ನಿಮ್ಮನ್ನ ಪ್ರಪಂಚದಲ್ಲ ದೇವರೇ ಕಾಪಾಡಬೇಕು. ಆ ದೇವ್ರು ತೊಳ್ಕೊಂಡು ಹೋದ ಅಂತ ಅವನು ಕಲ್ಲು ಹೊಡೆದ್ರು. ನನಗೂ ಆಚೆ ಹೋದ್ರೆ ಯಾರೋ ಒಬ್ಬ ಕಲ್ಲಲ್ಲಿ ಹೊಡಿತಾನೆ. ನನಗೆ ಬೇಜಾರೇನು ಇಲ್ಲ ಸರ್. ನಾನು ಅವ್ರ ಪಕ್ಕ ಅಭಿಮಾನಿ. ಅವ್ರು ಹೆಂಗ್ ಮಾಡ್ತಾರೋ ನಂಗೆ ಇಷ್ಟವಾಗಿ ನೋಡಿದೀನಿ. ಜನಕ್ಕೆ ಇಷ್ಟ ಆಗುತ್ತೋ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ. ನಾವು ನಮಗೋಸ್ಕರ ಬಾಳ್ಬೇಕು, ಅದೇ ನಮ್ಮ ಭಾಷೆ ಕೊಟ್ಟಿರೋದು. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ. ಬಿಡಿ ಬಿಡಿ ಬಿಡಿ, ಹಾಕಿ ಬಾಂಬು.
ನಿಮ್ ಪ್ರಕಾರ ಒಂದು ನಿಮಿಷ ಹೇಳಿ, ಮತ್ತೆ ನಾವು
ಮೇಡಮ್, ಇದು ಹೆಂಗೆ ಅನ್ಕೊಂಡ್ರೆ ನೀವು, ಅವರು ಮುಂದೆ ಬರೋ 100 ವರ್ಷನ, ಹಿಂದೆ ಹೋಗಿರೋ 50 ವರ್ಷನ ಎರಡು ಕೆಲವರು ತೋರಿಸಿ.
ತೆಲುಗುದಲ್ಲಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಸರಿ.
ಅರ್ಥ.